ಇಲ್ಲ, ನನ್ನ ಹಸ್ಬೆಂಡ್ ಮಾಡ್ತಾ ಇರ್ಲಿಲ್ಲ ಮುಂಚೆ. ಅವರು ಹೋಗ್ತಾ ನಾನ್ ವೆಜ್ ತಿನ್ನೋರು, ಗುರುವಾರ ಟೈಮ್ ನಾನ್ ವೆಜ್ ತಿನ್ನೋರು. ಇವಾಗ ರಾಯರು ಇವಾಗ ಅವರು ನಾನ್ ವೆಜ್ ಮುಟ್ಟೋದು ಇಲ್ಲ, ಆ ಕಡೆ ಹೋಗೋದು ಇಲ್ಲ, ಅಷ್ಟು ಇದಾಗಿ ಮಾಡ್ತಾ ಇದ್ದಾರೆ.
ಸೊ ಅಂದ್ರೆ ರಾಯರ ಹತ್ರ ಬಂದು ಹೋದ್ಮೇಲೆ ಬದಲಾವಣೆಗಳಂತೂ ಆಗುತ್ತೆ, ಮಿರಾಕಲ್ ಅಂತೂ ನಡೆದೇ ಇರುತ್ತೆ.
ತುಂಬಾ ಬದಲಾಗಿದ್ದಾರೆ. ಇಲ್ಲ ಇಲ್ಲ, ತುಂಬಾ ಬದಲಾಗ್ತಾ ಇದೆ ಇವಾಗಂತೂ. ರಾಯರಿಗೆ ಬರಕ್ ಸ್ಟಾರ್ಟ್ ಆದ್ಮೇಲಂತೂ ತುಂಬಾನೇ ಬದಲಾಗ್ತಾ ಇದ್ದಾರೆ.
ಹ್ಮ್ ಹ್ಮ್ ಇವ್ರಿಂದ ಏನೇ ಸಕ್ಸಸ್ ಇದ್ರು ಕೂಡ ರಾಯರಿಗೆ ಅರ್ಪಿಸ್ತಾರೆ.
ಹೌದು, ಒಂಥರ ಏನೋ ಪಾಸಿಟಿವ್ ಎನರ್ಜಿ ಏನೋ ಒಂಥರ ಬಂದ್ರೆ ತುಂಬಾ ಸಕ್ಸಸ್ ಆಗುತ್ತೆ.
ಫಲ ಫಲ ಇಲ್ಲ.
ಇಲ್ಲಿ ಬಂದು ಕಾಯಿ ಕಟ್ಟಿ ಏನ್ ಅನ್ಕೊಂಡಿರ್ತಾರೋ ಅದೆಲ್ಲ ಖಂಡಿತ ನೆರವೇರುತ್ತೆ. ತುಂಬಾ ಎಲ್ಲರ ಕಡೆಯಿಂದನೂ ಪಾಸಿಟಿವ್ ಆಗೇ ಬಂದಿದೆ, ಎಲ್ಲೂ ಕೂಡ ನೆಗೆಟಿವ್ ಆಗಿ ಬಂದೇ ಇಲ್ಲ.
ನೀವು ಕೂಡ ಕಾಯಿ ಕಟ್ಟಿದ್ರಿ?
ಇಲ್ಲ, ನಾನ್ ಕಟ್ಟಿಲ್ಲ. ನಾನ್ ಬಂದು ದೀಪ ಹಚ್ಬಿಟ್ಟು ಹೋಗ್ತೀನಿ.
ಹ್ಮ್.
ಯೂಶಲಿ ವಾರ ವಾರ ನಾನು ನನ್ನ ಹಸ್ಬೆಂಡ್ ಇಬ್ರು ಬರ್ತೀವಿ. ಇಬ್ರು ಬಂದು ದೀಪ ಹಚ್ಬಿಟ್ಟು ಹೋಗ್ತೀವಿ.
ಏನ್ ಕೇಳ್ಕೊಂಡಿದ್ರಿ ನೀವೇನಾದ್ರು ಬಂದಾಗ ಏನೋ ಕೇಳ್ಕೊಳ್ಳಬೇಕು ರಾಯರಿಗೆ?
ಇಲ್ಲ, ನಮ್ದೇನಿಲ್ಲ, ಎಲ್ರಿಗೂ ಒಳ್ಳೇದ್ ಮಾಡ್ಲಿ, ನೆಮ್ಮದಿಯಾಗಿರಪ್ಪ ಅಷ್ಟೇ ನಾನು ಕೇಳ್ಕೊಳ್ಳೋದು.
ನಿಮ್ಗೆ ಅನ್ಸುತ್ತೆ ಮೇಡಮ್ ರಾಯರು ಇದಾರೆ ಅನ್ಸುತ್ತೆ?